Hi all, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಹಳ್ಳಿ ಶೈಲಿಯಲ್ಲಿ ಹಲಸಿನಕಾಯಿ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಈ ಹಲಸಿನಕಾಯಿ ಸಾಂಬಾರು ಮುದ್ದೆಗಾಗಿರ್ಬೋದು, ಅನ್ನಕ್ಕಾಗಿರ್ಬೋದು, ಚಪಾತಿಗಾಗಿರ್ಬೋದು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಸಾಂಬಾರನ್ನ ನಿಮ್ಮ ಮನೇಲಿ ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ಬನ್ನಿ ಈ ಸಾಂಬಾರನ್ನ ಮಾಡೋದು ಹೇಗೆ ಅಂತ ನೋಡೋಣ. ಇದು ಮಾಡೋದು ತುಂಬ ಸುಲಭ. ಮೊದಲನೇದಾಗಿ ನಾವಿಲ್ಲಿ ಹಲಸಿನಕಾಯಿ ಸಾಂಬಾರು ಮಾಡೋಕ್ಕೆ ಒಂದು ಹಲಸಿನಕಾಯಿನ ತೋರಿಸ್ತಾ ಇದ್ದೀವಿ ನೋಡಿ. ಇದನ್ನು ನೀಟಾಗಿ ಅದ್ರ ಮೇಲ್ಗಡೆ ಇರೋದ ಮುಳ್ಳು ಮುಳ್ಳುದೆಲ್ಲ ತೆಗೆದ್ಬಿಟ್ಟು ಇಟ್ಕೋಬೇಕಾಗುತ್ತೆ. ನೀವು ಕಟ್ ಮಾಡೋಕ್ಕೂ ಮುಂಚೆ ಚಾಕುನಿಂದ ಅದ್ರ ಮೇಲ್ಗಡೆ ಎಲ್ಲ ಎಣ್ಣೆ ಸಿಟ್ಕೋಬೇಕಾಗುತ್ತೆ. ಕೈಗೆ ಚಾಕುಗೆ ಎಣ್ಣೆ ಸಿಟ್ಕೊಂಡ್ರೆ ನಾವು ಅದು ಸಿಪ್ಪೆ ತೆಗೆಯೋದು ಈಸಿ ಆಗುತ್ತೆ. ಅದ್ರ ಮೇಲ್ಗಡೆ ಇರುವಂಥ ಸಿಪ್ಪೆ ಎಲ್ಲ ಎಲ್ಲ ನೀಟಾಗಿ ತೆಗೆದು ಇಟ್ಕೋಬೇಕು. ನೋಡಿ, ನಾವು ಈ ರೀತಿಯಾಗಿ ಅದ್ರ ಮೇಲ್ಗಡೆ ಇರುವಂಥ ಸಿಪ್ಪೆ ಎಲ್ಲ ತೆಗಿಬೇಕು. ಅದು ಸಿಪ್ಪೆ ಎಲ್ಲ ತೆಗೆದ್ಮೇಲೆ ಅದನ್ನು ಮಧ್ಯಕ್ಕೆ ಎರಡು ಹೋಲ್ಡ್ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೋದಾದ್ಮೇಲೆ ನೀವು ಅದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಳ್ಳಿ. ಹಾಗೆ ಕಟ್ ಮಾಡಿಕೊಂಡು ಅದ್ರ ಮೇಲ್ಗಡೆ ಇರುವಂತಹ ದಿಂಡನ್ನ ತೆಗೆದುಕೋಬೇಕು. ನೀವೆಲ್ಲದರಲ್ಲೂ ಅಷ್ಟೇ ಅದ್ರ ದಿಂಡನ್ನ ತೆಗೆದುಕೊಂಡೇ ಕಟ್ ಮಾಡ್ಕೋಬೇಕು, ದಿಂಡನ್ನ ಹಾಕಬಾರ್ದು. ಈ ರೀತಿ ಕಟ್ ಮಾಡಿದಾದಮೇಲೆ ನಾವು ಇಟ್ಟಿರೋ ಇನ್ನೊಂದು ತುಂಡು ಹಲಸಿನಕಾಯಿನೂ ಸಹ ಇದೇ ರೀತಿ ಕಟ್ ಮಾಡ್ಕೊತಾ ಇದ್ದೀವಿ. ಈ ರೀತಿ ಕಟ್ ಮಾಡಿದ್ದಾದಮೇಲೆ ಅದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೋತಾ ಇದ್ದೀವಿ. ನೀವು ಇಲ್ಲಿ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ನ ಕಟ್ ಮಾಡಿ ಇಟ್ಕೋಬೋದು. ನಾವಿಲ್ಲಿ ಮೀಡಿಯಮ್ ಸೈಜ್ನ ಹಾಕಿ ಕಟ್ ಮಾಡ್ತಾ ಇದ್ದೀವಿ. ಈ ರೀತಿ ಕಟ್ ಮಾಡಬೇಕು ನೋಡಿ. ಈ ಈ ಸೈಜಲ್ಲಿ ಇದ್ದರೆ ಸಾಕಾಗುತ್ತೆ. ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ನಾವು ಒಂದು ತಪ್ಪಲಿಗೆ ನೀರು ಹಾಕಿ ಹಲಸಿನಕಾಯಿನ ಹಾಕ್ಕೊತಾ ಇದ್ದೀವಿ. ಅದು ಕಪ್ಪಾಗಿಬಿಡುತ್ತೆ ಅಲ್ವಾ, ಅದಕ್ಕೆ ನಾವು ಹಾಕ್ಕೊತಾ ಇದ್ದೀವಿ. ನೀರು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀವಿ. ಉಪ್ಪು ಹಾಕಿದ ಮೇಲೆ ಅರಿಶಿನ ಹಾಕ್ಕೊತಾ ಇದ್ದೀವಿ. ಅರಿಶಿನ ಹಾಕಿ ಚೆನ್ನಾಗಿ ಕಲಸಿ ಮಿಕ್ಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ನೆನೆಸಿಡ್ತಾ ಇದ್ದೀವಿ. ಇವಾಗ ನಾವು ಇದಕ್ಕೆ ಕಾಂಬಿನೇಷನ್ ಆಗಿ ನಾವಿಲ್ಲಿ ಎಲ್ಲ ಥರದ ಕಾಳನ್ನ ತೊಗೊಂಡಿದ್ದೀವಿ. ನಾವು ಕಡಲೆಕಾಳು, ಬಟಾಣಿ ಕಾಳು, ಹೆಸ್ರು ಕಾಳು, ಅಲಸಂಡೆ ಕಾಳು ಎಲ್ಲ ಥರ ಕಾಳು ತೊಗೊಂಡಿದ್ದೀವಿ. ನೀವು ಬೇಕಿದ್ರೆ ಅವರೆಕಾಯಿನೂ ಬೇಕಾದರೆ ತೊಗೋಬೋದು. ನೋಡಿ, ನಾವಿವಾಗ ಈ ಕಾಳುಗಳನ್ನೆಲ್ಲ ಒಂದು ಕುಕ್ಕರ್ಗೆ ಹಾಕ್ತಾಯಿದ್ದೀವಿ. ಅದ್ರ ಜೊತೆಗೆ ನೆನೆಸಿಟ್ಟಂತಹ ಹಲಸಿನಕಾಯಿನೂ ಹಾಕ್ಕೊತಾ ಇದ್ದೀವಿ. ಈ ಕಾಳು ಜೊತೆಗೆ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಸಾಂಬಾರು, ತುಂಬ ರುಚಿಯಾಗಿರುತ್ತೆ. ಮತ್ತು ಒಂದು ಟೊಮ್ಯಾಟೊ ಹಚ್ಚಿ ಅದ್ರ ಜೊತೆಗೆ ಹಾಕ್ಕೊತಾ ಇದ್ದೀವಿ. ಟೊಮ್ಯಾಟೊ ಹಾಕಿದ ಮೇಲೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀವಿ. ನೋಡಿ, ನಾವು ಮುಂಚೆನೂ ಸ್ವಲ್ಪ ಉಪ್ಪು ಹಾಕಿದ್ವಿ, ಇವಾಗಲೂ ಉಪ್ಪು ಹಾಕ್ತಾಯಿದ್ದೀವಿ. ನೋಡಿಕೊಂಡು ಉಪ್ಪು ಹಾಕಿ, ಉಪ್ಪು ಹಾಕಿದ ಮೇಲೆ ಒಂದು ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀವಿ. ಅರಿಶಿನ ಪುಡಿ ಹಾಕಿದ ಮೇಲೆ ಒಂದು ಲೋಟ ನೀರು ಹಾಕ್ಕೊತಾ ಇದ್ದೀವಿ. ಒಂದು ಲೋಟ ನೀರು ಹಾಕಿದ ಮೇಲೆ ಅದು ಕುಕ್ಕರ್ನ ಪ್ಯಾಕ್ ಮಾಡಬೇಕು. ಕುಕ್ಕರ್ನ ಪ್ಯಾಕ್ ಮಾಡಿ ವಿಷಲ್ ಹಾಕಿ ಒಂದು ಮೂರು ಕೂಗನ್ನ ಕೂಗಿಸ್ಕೋಬೇಕು. ನಿಮಗೆ ಎಷ್ಟು ಕೂಗು ಕೂಗಿಸಿದ್ರೆ ಬೆಂದಿರುತ್ತೆ ಅಂತ ಅನಿಸುತ್ತೋ ಅಷ್ಟು ಕೂಗನ್ನ ಕೂಗಿಸ್ಕೊಳ್ಳಿ. ಅದು ಕೂಗೋ ಟೈಮಲ್ಲಿ ನಾವಿಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ.
ಮಸಾಲೆಗೆ ಒಂದು ಮೂರು ಸ್ಪೂನ್ ಧನಿಯಾ ಪೌಡರ್ ಹಾಗೆ ಒಂದು ಮೂರು ಸ್ಪೂನ್ ಸಾಂಬಾರು ಪೌಡರ್ ತೊಗೊಂಡಿದ್ದೀವಿ. ಅದ್ರ ಜೊತೆಗೆ ನಾವಿಲ್ಲಿ ಒಂದು ಹಿಡಿ ಕೊತ್ತಂಬರಿ, ಒಂದು ಎರಡು ಬೆಳ್ಳುಳ್ಳಿ ಬಿಡಿಸಿ ಇಟ್ಕೊಂಡಿದ್ದೀವಿ. ಹಾಗೆ ಒಂದು ಅರ್ಧ ಹೋಳ್ಕಾಯಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆ ಒಂದು ಟೊಮೊಟೊ ಹಚ್ಕೊಂಡಿದ್ದೀವಿ. ನೋಡಿ, ಮಸಾಲೆಗೆ ಇಷ್ಟಿದ್ರೆ ಸಾಕು. ಬನ್ನಿ ಇವಾಗ ಅದನ್ನು ಮಾಡೋದು ಹೇಗೆ ಅಂತ ನೋಡೋಣ. ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ಗೆ ಕಟ್ ಮಾಡಿ ಇಟ್ಕೊಂಡಿರೋಂತಹ ಕಾಯಿ, ಟೊಮ್ಯಾಟೊ ಹಾಗೆ ಬೆಳ್ಳುಳ್ಳಿ ಹಾಕಿ, ಕೊತ್ತಂಬರಿ ಹಾಕಿ, ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋಂತಹ ಈರುಳ್ಳಿನೂ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊತಾ ಇದ್ದೀವಿ. ನೋಡಿ, ಈ ರೀತಿ ರುಬ್ಬಿದ ಆದಮೇಲೆ ನಾವು ತಗೊಂಡಿರೋಂತಹ ಧನಿಯಾ ಪೌಡರ್ ಹಾಗೆ ಸಾಂಬಾರು ಪೌಡರ್ನ ಹಾಕಿ ಅದಕ್ಕೂ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿ ಇಟ್ಕೋಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ನಾವು ರುಬ್ಬಿಟ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ರುಬ್ಬಿದ ಆದಮೇಲೆ ನಾವು ಬೇಯಿಸಿ, ಅಂದರೆ ಮೂರು ವಿಷಲ್ನ ಕೂಗಿ ಇಟ್ಕೊಂಡಿರೋಂತಹ ಕಾಳುಗಳನ್ನ ನೋಡೋಣ. ನೋಡಿ, ಅದು ವಿಷಲ್ ಫುಲ್ಲು ತಣ್ಣಗೆ ಆದಮೇಲೆ ಓಪನ್ ಮಾಡಬೇಕು. ಈ ರೀತಿ ಓಪನ್ ಮಾಡಿದ ಆದಮೇಲೆ ಕಾಳಾಗಿರ್ಬೋದು, ಅದು ಹಲಸಿನಕಾಯಿ ಆಗಿರ್ಬೋದು, ಆಲ್ರೆಡಿ ಮುಕ್ಕಾಲು ಭಾಗ ಬೆಂದಿರುತ್ತೆ. ನಾವು ಇದಕ್ಕೆ ಮಸಾಲೆ ಹಾಕ್ಬಿಟ್ಟು ಇನ್ನೊಂದು ರೌಂಡು ಕುದಿಸ್ಬೇಕು ಅಷ್ಟೇ. ಈ ರೀತಿ ಬೆಂದಿರೋ ಕಾಳುಗಳನ್ನ ನಾವು ಇನ್ನೊಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀವಿ. ಇದು ಅದು ಆಲ್ರೆಡಿ ಮುಕ್ಕಾಲು ಭಾಗ ಬೆಂದಿರುತ್ತೆ, ತುಂಬ ಹೊತ್ತೇನು ಬೇಯಿಸೋದೇನು ಬೇಡ. ಇವಾಗ ಈ ರೀತಿ ಒಂದು ಪಾತ್ರೆಗೆ ಹಾಕಿದ ಮೇಲೆ ಅದಕ್ಕೆ ನಾವು ರುಬ್ಬಿ ಇಟ್ಕೊಂಡಿರೋ ಅಂತಹ ಮಸಾಲೆನೂ ಕೂಡ ಹಾಕೋಬೇಕು. ನೋಡಿ, ನಾವಿವಾಗ ಅದ್ರ ಜೊತೆಗೆ ಮಸಾಲೆನೂ ಹಾಕ್ಕೊತಾ ಇದ್ದೀವಿ. ಎಲ್ಲರೂ ಏನು ಮಾಡ್ತಾರೆ ಅಂದರೆ, ನಾವು ಮಸಾಲೆ ಹಾಕಿ ಕಾಳುಗಳನ್ನ ಹಾಕಿ ಒಟ್ಟಿಗೆ ರುಬ್ಕೊತಾರೆ. ನೋಡಿ, ನಾವು ಇವಾಗ ಅದನ್ನು ಸಪ್ರೇಟ್ ಬೇಯಿಸ್ಕೊಂಡು ಇದನ್ನು ಸಪ್ರೇಟ್ ಹಾಕ್ಕೊಂಡು ಮಾಡ್ತಾಯಿದ್ದೀವಿ. ಈ ರೀತಿ ಮಾಡೋದ್ರಿಂದ ಇನ್ನೂ ತುಂಬ ರುಚಿಯಾಗಿರುತ್ತೆ. ಮಸಾಲೆ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡಿದ ಮೇಲೆ ನೋಡಿ, ನಿಮಗೆ ಸಾಂಬಾರು ಏನಾದ್ರು ಗಟ್ಟಿ ಅಂತ ಅನಿಸಿದ್ರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಮಗಿಲ್ಲಿ ಸ್ವಲ್ಪ ಗಟ್ಟಿ ಅನ್ನಿಸ್ತಿರೋ ಕಾರಣದಿಂದ ನಾವು ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ನೀರು ಹಾಕ್ಕೊತಾ ಇದ್ದೀವಿ. ಇವಾಗ ನೋಡಿ, ಸಾಂಬಾರು ಕರೆಕ್ಟಾಗಿದೆ, ಗಟ್ಟಿನೂ ಇಲ್ಲ, ತುಂಬ ತಿಳನೂ ಇಲ್ಲ. ಈ ರೀತಿ ನೀರು ಹಾಕ್ಕೊಂಡು ಒಂದೆರಡರಿಂದ ಮೂರು ನಿಮಿಷ ನಾವು ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು, ಬೇಯಿಸ್ಕೋಬೇಕು. ಕಾಳುಗಳು ಆಗಿರ್ಬೋದು ಅದು ಬೇಯೋ ತನಕ ಬೇಯಿಸ್ಕೋಬೇಕು. ನೋಡಿ, ಈ ರೀತಿ ಕುದಿ ಬರಬೇಕು, ಒಂದೆರಡು ಮೂರು ರೌಂಡ್ ಕುದಿ ಬರಬೇಕು. ಆವಾಗ ಕಾಳುಗಳೆಲ್ಲ ತುಂಬ ಚೆನ್ನಾಗಿ ಬೇಯುತ್ತೆ. ಈ ರೀತಿ ಕುದಿ ಬಂದಮೇಲೆ ನಾವು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ನಾವು ಆಲ್ರೆಡಿ ಅದನ್ನು ನೆನೆಸ್ಬೇಕಾದ್ರೂ ಹಾಕಿದ್ವಿ ಕಾಯಿನ, ಹಾಗೆ ಅದನ್ನು ಬೇ ಕಾಳುಗಳನ್ನ ಬೇಯಿಸ್ಬೇಕಾದ್ರೂ ಹಾಕಿದ್ವಿ. ನೀವು ನೋಡಿಕೊಂಡು ಉಪ್ಪು ಹಾಕೊಳ್ಳಿ, ಇಲ್ಲಾಂದರೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಇವಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀವಿ. ಇವಾಗ ಅದು ಮತ್ತೆ ಇನ್ನೊಂದು ರೌಂಡ್ ಕುದಿಯೋಕೆ ಬಿಡಬೇಕು. ಈ ರೀತಿ ಕುದಿಯೋ ಟೈಮಲ್ಲಿ ನಾವು ಇದಕ್ಕೆ ಒಗ್ಗರಣೆ ಹಾಕೋಣ. ಒಗ್ಗರಣೆ ಹೇಗೆ ಹಾಕೋದು ಅಂತ ಬನ್ನಿ ನೋಡೋಣ. ನಾವಿಲ್ಲಿ ಒಂದು ಬಾಣಲಿ ಇಟ್ಕೊಂಡಿದ್ದೀವಿ. ಆ ಬಾಣಲಿಗೆ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕೋಬೇಕು.
ಎಣ್ಣೆ ಹಾಕ್ಕೊಂಡು ಅದು ಒಂದು ಸ್ವಲ್ಪ ಹೊತ್ತು ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆದಮೇಲೆ ನಾವು ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ಒಂದು ಸ್ಪೂನ್ ಅಷ್ಟು ಹಾಕ್ಕೋಬೇಕು. ಒಂದು ಸ್ಪೂನ್ ಸಾಸಿವೆ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಅದು ಎಣ್ಣೆಯಲ್ಲಿ ಬೇಯ್ಕು ಅಂದರೆ ಬೇಯಿಸ್ಕೋಬೇಕು ಸಾಸಿವೆನ. ಸಾಸಿವೆ ಹಾಕಿದಾದಮೇಲೆ ನಾವು ಅದಕ್ಕೆ ಈರುಳ್ಳಿ ಮತ್ತು ಕರಿಬೇವು ಹಾಕ್ಕೊತಾ ಇದ್ದೀವಿ. ಒಂದು ಎರಡು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾವಿಲ್ಲಿ ಎರಡು ಈರುಳ್ಳಿ ಕಟ್ ಮಾಡಿಕೊಂಡು ಅದನ್ನು ಎಣ್ಣೆ ಜೊತೆಗೆ ಫ್ರೈ ಮಾಡ್ಕೊತಾ ಇದ್ದೀವಿ. ಇದು ಒಂದು ಐದರಿಂದ ಆರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ ಎಣ್ಣೆ ಮತ್ತು ಕರಿಬೇವನ್ನ. ಒಂದು ಎರಡರಿಂದ ಮೂರು ನಿಮಿಷ ಅದನ್ನು ಬೇಯಿಸ್ಕೊಂಡಿದ್ದು ಆದಮೇಲೆ ಈರುಳ್ಳಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನಾವು ಅದನ್ನು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಫ್ರೈ ಆದರೆ ಸಾಕು. ಈ ರೀತಿ ಈರುಳ್ಳಿ ಫ್ರೈ ಆದಮೇಲೆ ನಾವು ಅದನ್ನು ಕುದೀತಿರೋ ಸಾಂಬಾರಿಗೆ ಹಾಕ್ಕೊತಾ ಇದ್ದೀವಿ. ಈ ರೀತಿ ಒಗ್ಗರಣೆ ಕೊಟ್ಟು ಮಾಡೋ ಸಾಂಬಾರು ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನಾವಿವಾಗ ಇನ್ನೂ ಒಂದು ಎರಡು ಸೌಟನ್ನ ಒಗ್ಗರಣೆ ಬಾಣಲಿಗೆ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀವಿ. ಅದಾದಮೇಲೆ ನಾವು ಅದನ್ನು ಮತ್ತೆ ಕುದೀತಿರೋ ಸಾಂಬಾರಿಗೆ ಹಾಕ್ಕೋಬೇಕು. ಈ ರೀತಿ ಮಾಡೋ ಸಾಂಬಾರು ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಹಲಸಿನಕಾಯಿ ಸಾಂಬಾರು ರೆಡಿಯಾಗಿದೆ. ತುಂಬ ರುಚಿಯಾಗಿದೆ, ತುಂಬ ಸೂಪರಾಗಿ ಬಂದಿದೆ. ಇದನ್ನು ನಾವಿವಾಗ ಮುದ್ದೆಗೆ ಸರ್ವ್ ಮಾಡ್ತಾಯಿದ್ದೀವಿ. ಇದು ಮುದ್ದೆಗೆ ಅಂತಲ್ಲ, ಅನ್ನಕ್ಕಾಗಿರ್ಬೋದು, ಚಪಾತಿಗಾಗಿರ್ಬೋದು, ರೊಟ್ಟಿಗಾಗಿರ್ಬೋದು, ಪೂರಿಗಾಗಿರ್ಬೋದು, ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ಮಾಡಿದ ಹಲಸಿನಕಾಯಿ ಸಾಂಬಾರು ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching.